ವಕ್ಫ್ ಕಾನೂನು ಎರಡ್ ಸಾವಿರದ ಇಪ್ಪತ್ತೈದು ವಿರುದ್ಧವಾಗಿ ಹಾಗೂ ವಕ್ಫ್ ಆಸ್ತಿಗಳ ರಕ್ಷಣೆಗೆ ಒತ್ತಾಯಿಸಿ ಮಹಿಳಾ ವಕ್ಫ್ ರಕ್ಷಣಾ ಸಮ್ಮೇಳನ ಶನಿವಾರ ಹಾಸನದಲ್ಲಿ ಜರುಗಿತು. All India Muslim Personal Law Board Hassan ಘಟಕ ಆಶ್ರಯದಲ್ಲಿ ಎಪಿಜೆ ಅಬ್ದುಲ್ ಕಲಾಂ ರಸ್ತೆಯಲ್ಲಿನ ತಾಜ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಸಮ್ಮೇಳನದಲ್ಲಿ ಜಮಾತ್ ಎ ಇಸ್ಲಾಮಿ ಹಿಂದೂ ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಕಣಿ ಬೆಂಗಳೂರು, ಜಮಿಯತ್ ಉಲಾಮಾ ಕರ್ನಾಟಕ ಉಪಾಧ್ಯಕ್ಷ ಹಜರತ್ ಹಾಫಿಜ್ ಅರ್ಷದ್ ಅಹ್ಮದ್ ಅನಾಫಿ ಮೈಸೂರು, ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬಾ Najma Nazeer, national working member D P I Saida Sadiya Gulbarga ವಿಶೇಷ ಭಾಷಣಗಾರರಾಗಿ ಭಾಗವಹಿಸಿ ವಕ್ಫ್ ಕಾನೂನು ಎರಡ್ ಸಾವಿರದ ಇಪ್ಪತ್ತೈದರ ವಿರುದ್ಧ ಧ್ವನಿ ಎತ್ತಿದ್ದರು. ಭಾಷಣಕಾರರು ವಕ್ಫ್ ಆಸ್ತಿಗಳು ಸಮುದಾಯದ ಧಾರ್ಮಿಕ ಮತ್ತು ಸಾಮಾಜಿಕ ಹಿತಾಸಕ್ತಿಗೆ ಸೇರಿದ್ದು, ಅದನ್ನು ಕಾನೂನು ಬದಲಾವಣೆಗಳ ಮೂಲಕ ಹಾನಿಗೊಳಿಸುವ ಪ್ರಯತ್ನಗಳನ್ನು ತೀವ್ರವಾಗಿ ವಿರೋಧಿಸಬೇಕು ಅಂತ ಹೇಳಿದರು. ವಕ್ಫ್ ಉಳಿಸಿ, ಸಂವಿಧಾನ ಉಳಿಸಿ ಎಂಬ ಘೋಷಣೆ ಕೂಗಿದ ಅವರು ಸಮುದಾಯದ ಏಕತೆ, ಜಾಗೃತಿ ಮತ್ತು ಹೋರಾಟದ ಅಗತ್ಯತೆಯನ್ನ ಒತ್ತಿ ಹೇಳಿದರು.
आ, हम लोगों को सबको पता है कि एक पार्लियामेंट में वक्फ नाम से एक बिल पास होके एक्ट बन गया है, जो कि इस वक्त कोर्ट में अंडर क्या कहते हैं कि ट्रायल चल रहा है। All India Muslim Personal Law Board पूरे मुल्क में इस वक्फ कानून के ख़िलाफ़ एहतजाज के तौर पर इस तरीके के प्रोग्राम मुनक़िद करती रहती है, जो मर्द हजरात में भी होते हैं और मस्तूरात औरतों के लिए भी किए जाते हैं, क्योंकि हिंदुस्तान के तीस करोड़ मुसलमानों ने वक्फ नाम के काले कानून को पूरी तरीके से नकार दिया है। ये हमें कतई मंजूर नहीं है, क्योंकि ये पूरी कम्युनिटी के लिए एक बहुत बड़ा ख़तरा है और हम समझते हैं एक बहुत बड़ा नुकसान है। जैसा कि हम जानते हैं, दो हज़ार चौदह से जब से बीजेपी आई है, मुल्क में ऐसे कई कानून आए हैं जो किसी भी तरीके से किसी कम्युनिटी के हक़ में नहीं रहे हैं। मुल्क का भी नुकसान है, मुआशरे का नुकसान है। और वक्फ नाम का जो बिल है, ये तो सरासर हम मानते हैं कि बीजेपी की एक संघी सोच का नतीजा है, एक एजेंडा है कि किस तरीके से मुसलमानों को कमज़ोर किया जाए। Sadia Syeda, S D P I.
ಇವತ್ತು ಹಾಸನದಲ್ಲಿ ವಕ್ಫ್ ಕಾಯ್ದೆಯನ್ನ ವಿರೋಧಿಸಿ ಮಹಿಳೆಯರು ಒಂದು ಸಮಾವೇಶವನ್ನ ನಡೆಸಿದ್ರು. ವಿಶೇಷವಾಗಿ ಮಹಿಳೆಯರು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದು, ಎನ್ ಆರ್ ಸಿ ಸಿ ಎಗೆ ಹೇಗೆ ಈ ನಾಡಿನ, ಈ ದೇಶದ ಮಹಿಳೆಯರು ಒಕ್ಕೊರಲ ಧ್ವನಿಯಿಂದ ವಿರೋಧವನ್ನ ವ್ಯಕ್ತಪಡಿಸಿ N R C C A ಕಾಯ್ದೆ ಜಾರಿಯಾಗದಂತೆ ತಡೆದ್ರು, ಅದೇ ರೀತಿ ವಕ್ಫ್ ಕಾಯ್ದೆಯನ್ನ ತಡೆಯೋದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿದ್ದೀವಿ ಅನ್ನುವಂಥ ಸಂದೇಶವನ್ನ ಇವತ್ತು ಹಾಸನದ ಮಹಿಳೆಯರು ತೋರಿಸಿದ್ದಾರೆ, ತೋರಿಸ್ಕೊಟ್ಟಿದ್ದಾರೆ.
ಬಾನು, ವಿಮ್ ಪ್ರಧಾನ ಕಾರ್ಯದರ್ಶಿ, ಹಾಸನ.
ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತದ ಪರಿಸ್ಥಿತಿ, ಈ ದೇಶದಿಂದ ಮಾಯವಾಯಿತು ಶಾಂತಿ, ದೇಶದಲ್ಲೆಲ್ಲ ತುಂಬಿದೆ ಅನೀತಿ, ನ್ಯಾಯ ಇಲ್ಲಿ ಮಾಯವಾಯಿತು ಅನ್ಯಾಯದಡಿಯಲ್ಲಿ, ಅನ್ಯಾಯವೇ ದೊರೆಯಾಯಿತು ಈ ದೇಶದಲ್ಲಿ. ಇದೇ ಇದು ನಮ್ಮ ತಪ್ಪು, ನಮಗೆಲ್ಲ ನೆನಪಿರಲಿ. ಯಾಕಂದರೆ ನಾವು ಸರಿಯಾದ ವ್ಯಕ್ತಿಯನ್ನು, ಸರಿಯಾದ ವ್ಯಕ್ತಿತ್ವ ಇರುವಂತಹ ಸರ್ಕಾರವನ್ನು ಆಯ್ಕೆ ಮಾಡದೇ ಇರುವಂತಹದ್ದು ನಮ್ಮ ದೊಡ್ಡ ತಪ್ಪು. ಇದರಿಂದಾಗಿ ನಾವು ಇಷ್ಟು ಕಷ್ಟಗಳನ್ನು ಅನುಭವಿಸಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮನ್ನು ಎಷ್ಟು ಗುರಿ ಮಾಡ್ತಾ ಇದ್ದಾರೆ, ಅವರ ಟಾರ್ಗೆಟ್ ಆಗ್ ಯಾಕೆ ನಾವು ಆಗ್ತಾ ಇದ್ದೀವಿ ಅಂತ ಅಂದರೆ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಆಸ್ತಿಯನ್ನು ಇತ್ತೀಚಿನ ದಿನಗಳಲ್ಲಿ ಭಾರತದ ಮೂರನೇ ದೊಡ್ಡ ಆಸ್ತಿಯನ್ನು ಹೊಂದಿರತಕ್ಕಂತಹ ಒಂದು ಸಂಸ್ಥೆ ಅಂತ ಅಂದರೆ ಅದು ವಕ್ಫ್ ಆಗಿರುತ್ತೆ. ಖಾಸಗೀಕರಣ, ಜಾಗತೀಕರಣ, ಆಧುನೀಕರಣದ ಹೆಸರಿನಲ್ಲಿ ಭಾರತದ ಇಡೀ ಆಸ್ತಿಯನ್ನು ತಿಂದು ಮುಕ್ಕಾಗಿದೆ, ಭಾರತವನ್ನು ಬೇರೆಯವರಿಗೆ ಮಾರಾಗಿದೆ. ಇದು ವಕ್ಫ್ ಅನ್ನುವಂತಹದ್ದು ದೇಣಿಗೆ, ನಮ್ಮ ಹಿರಿಯರು ನಮ್ಮ ಪೂರ್ವಿಕರು ನಮಗೆ ನೀಡಿದಂತಹ ದಾನ ದತ್ತಿಗಳಾಗಿರುತ್ತೆ. ಇದನ್ನೂ ಕೂಡ ತಿಂದಿ ತೇಗುವಂತಹದ್ದು ಅವರ ಒಂದು ಮುಖ್ಯವಾದ ಗುರಿಯಾಗಿದೆ. ಯಾಕೆ ಅಂತ ಅಂದರೆ ಇಸ್ಲಾಂನಲ್ಲಿ ವಕ್ಫ್ ಆಸ್ತಿಯನ್ನು ಯಾರೂ ಕೂಡ ಮಾರಾಟ ಮಾಡುವ ಹತ್ತು ಅಥವಾ ತೆಗೆದುಕೊಳ್ಳುವಂತಹ ಹಕ್ಕಿಲ್ಲ. ಇತ್ತಿ ಇಷ್ಟು ವರ್ಷಗಳಾದರೂ ಕೂಡ ಒಂದೇ ಒಂದು ಉದಾಹರಣೆ ಕೂಡ ಯಾರೂ ಕೂಡ ವಕ್ಫ್ ಆಸ್ತಿಯನ್ನು ತಮಗೆ ಬೇಕಾದಂತೆ ಬಳಸಿಕೊಂಡಿಲ್ಲ. ಇದು ನಮಗೆ ಇದು ನಮಗೆ ತಿಳಿದಿರ್ತಕ್ಕ ತಿಳಿಬೇಕಾದಂತಹ ವಿಷಯ. ಇದನ್ನು ಅರ್ಥಕೊಂಡ ಇವರು ಇದನ್ನು ತಿಂದು ತೆಗೋದಕ್ಕೋಸ್ಕರ ಇಷ್ಟು ತಂತ್ರಗಳನ್ನು ಹೂಡ್ತಾ ಇದ್ದಾರೆ. ಭಾರತವನ್ನು ಏನು ಒಡೆದು ಆಳುವಂತಹ ನೀತಿಯನ್ನು ತಂದು ಭಾರತವನ್ನು ಭಾಗಗಳನ್ನಾಗಿ ಮಾಡಿ ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇಷ್ಟನ್ನು ಹೇಳ್ತೀನಿ.
की जितनी बड़ी जमातें हैं, तंजीमें, अफराद, शख्सियात, उलमाए कराम और इनका मुत्तहिदा platform All India Muslim Personal Law Board एक आवाज़ में एकजुट होकर जब से हमारे अपने मुल्क की पार्लियामेंट में बिल पेश हुआ और एक्ट बन गया, सदर हिंद ने उस पर दस्तखत भी कर दिए। इसके बावजूद भी पूरे मुल्क में All India Muslim Personal Law Board की आवाज़ पर मिल्लत की तमाम जमातें, मकातिब फ़िक्र और ज़िम्मेदारान, दानिशवरान, सोचने समझने वाले शख्सियात, मर्द भी हैं और ख़वातीन भी, ख़वातीन हैं।
ಕಾರ್ಯಕ್ರಮದಲ್ಲಿ ಮಹಿಳೆಯರ ಹೆಚ್ಚಿನ ಹಾಜರಾತಿ ಕಂಡುಬಂದಿದ್ದು, ಕೊನೆಯಲ್ಲಿ ಪ್ರಾರ್ಥನೆ ಹಾಗೂ ಧನ್ಯವಾದಗಳೊಂದಿಗೆ ಸಮ್ಮೇಳನ ಮುಕ್ತಾಯವಾಯಿತು.
हम लेके रहेंगे, हम लेके रहेंगे।
जज़ाकुमुल्लाहु अहसनल जज़ा। वक्त की रियायत करते हुए मोहतरमा ने बहुत मुख्तसर।